ರಿಪ್ಪನ್ಪೇಟೆ ಸೈಡು ಇದು, ಶಿವಮೊಗ್ಗದಿಂದ ರಿಪ್ಪನ್ಪೇಟೆಗೆ ಹೋಗೋ ರೋಡ್ ಇದು. ಸೊ ಫುಲ್ ಕಾಡು ಅದು. ಅರ್ಲಿ ಮಾರ್ನಿಂಗು ಈವ್ನಿಂಗ್ ಅಂದರೆ ಒಂದು 6-7 ಓ ಕ್ಲಾಕಲ್ಲಿ ಬಂದರೆ, ಅರ್ಲಿ ಮಾರ್ನಿಂಗ್ ಒಂದು 6-7ಗೆ ಬಂದರೆ ಪೀಕಾಕು ಹಾಗೆ ಫಿಗ್ಗು ಬಿಯರ್ ಇವೆಲ್ಲ ರೋಡಲ್ಲಿ ಬರ್ತಾ ಇರ್ತವೆ. ಹಾಂ, ಫಿಗ್ಗು ಆಮೇಲೆ ಬೀರು ಆಮೇಲೆ
ಈ ಬೀರ.
ಆಮೇಲೆ ಪೀಕಾಕು ಡೀರು ಎಲ್ಲ ಬರ್ತವೆ. ಎಲ್ಲ ರೋಡಲ್ಲಿ ಬರ್ತಾ ಇರ್ತವೆ ಆಟ ಆಡ್ಕೊಂಡು.
ಬೆಳಗ್ಗೆ ಚೆನ್ನಾಗಿರುತ್ತೆ.
ಮಸ್ತಾಗಿರುತ್ತೆ, ಬಿಸಿಲಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ರೋಡಲ್ಲೇ ಗರಿ ಬಿಚ್ಕೊಂಡು ಆಡ್ತಾ ಇರ್ತವೆ, ಎಷ್ಟು ಚೆನ್ನಾಗಿರುತ್ತೆ. ಇವಾಗ ಯಾವ ರೂಟ್ ರೀ ಇದು? ಕೊಡಚಾದ್ರಿ ನಗರ ಹಿಂಗ್ ಹೋಗ್ಬೇಕಾ?
ಗುಳ್ಗುಳ್ ಶಂಕರ ಅಂತಾನೆ ಹೋಗ್ಬೇಕು ನಾವು.
ಹೌದೌದು. ಎಲ್ಲ ಫುಲ್ ಕಾಡ್ ಫಾರೆಸ್ಟ್. ಈ ಸೈಡೆಲ್ಲ ಈ ಥರ ಮನೆಗಳು ಚೆನ್ನಾಗಿರುತ್ತೆ. ತೋಟದಲ್ಲಿ ಒಂದೊಂದು ಮನೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಕೆಲವು ಇವಾಗ ಇವಾಗ ಸ್ವಲ್ಪ ಮೋಲ್ಡು ಆ ಥರ ಹಾಕ್ಕೊಂಡಿರ್ತಾರೆ ಕೆಲವು ಮನೆಗಳು. ಫಸ್ಟಲ್ಲೆಲ್ಲ ಮೋಲ್ಡ್ ಮನೆಗಳೇ ಇಲ್ಲ, ಫುಲ್ ಹಂಚ್ ಮನೆನೇ. ಅದು ಒಂಥರ ಮೂಲೆ ಮೂಲೆ ಮನೆಗಳು, ಚೆನ್ನಾಗಿರುತ್ತೆ.
ಹಂಗ ಯಾರ ಕೇಳ್ಬೇಕಾಗಿತ್ತು.
Full forest nice. But ನೈಟಲ್ಲೆಲ್ಲ ಬರೋಕ್ಕೆ ಭಯ ಜಾಸ್ತಿ, ಅನಿಮಲ್ಸ್ ಬರ್ತಾ ಇರುತ್ತೆ ಇಲ್ಲೆಲ್ಲ, ಭಯ ಇರುತ್ತೆ. ಹಾಗೆ ತೋಟ, ಮನೆಗಳು, ಕಾಡು ಎಲ್ಲ ಮಿಕ್ಸ್ ಇಲ್ಲಿ ಎಲ್ಲ. ಏನಂದ್ರೆ ನಮಗೆ ಬರೀ ತೋಟನೇ ಸಿಗಲ್ಲ, ಬರೀ ಕಾಡೇ ಸಿಗಲ್ಲ. ಇಲ್ಲೆಲ್ಲ ಜಾಸ್ತಿ ಕಾಡೇ ಜಾಸ್ತಿ.
ಇಲ್ಲೇ ಲೆಫ್ಟ್ ಅನ್ಸುತ್ತೆ ನಮಗೆ ಅಲ್ವಾ?
ಹಾ ಹಾ, ಲೇಕ್ ಸಿಕ್ತು. ಈ ರೋಡಲ್ಲಾದ್ರೆ ಗುಳಗುಳ್ ಶಂಕರ ಅನ್ನೋ ಟೆಂಪಲ್ ಸಿಗುತ್ತೆ ನಮಗೆ. ಹಂಗೆ ನಮ್ಮ ಬ್ರದರ್ ಅವ್ರ ಮನೆ ಇವಾಗ ಸಿಗುತ್ತೆ. ಹ್ಞೂ, ಸ್ನಾನ ಮಾಡ್ಬಿಡು ಲೇಕಲ್ಲಿ ಹೋಗಿ.
ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಹೂವು.
ಹೂವುಗಳು ಎಲೆನೇ ಇರಲ್ಲ ಅದ್ರಲ್ಲಿ, ಬರೀ ಹೂವು ಇರುತ್ತೆ.
ಮೇಲೆ ಹತ್ಬಿಟ್ಟು ಹಂಗೆ ಡೈ ಹೊಡಿಬೋದು.
ಹೌದ್ರಿ, ಡೈ ಹೊಡೀರಿ, ಒಳಗೆ ಹೋಗ್ತೀವಿ, ಸಿಕ್ಕಾಕೊಂಡ್ಬಿಡ್ತೀವಿ ಅಷ್ಟೇ.
ಏನಿಲ್ಲ, ನಂಗೆ ಈಜು ಗೊತ್ತು.
ಅಲ್ಲ, ನೀರು ಜಾಸ್ತಿ ಮಣ್ಣಿರುತ್ತೆ, ನೀರು ಫುಲ್ ಇಲ್ಲ.
ಏನಿಲ್ಲ, ಗೋಲ್ಡ್ ಮೆಡಲಿಸ್ಟ್.
ಓಹೋ, ಗೋಲ್ಡ್ ಮೆಡಲಿಸ್ಟ್ ಅಂತೆ ಈಜಲ್ಲಿ. ಫ್ಲವರ್ಸ್ ನೋಡಿ, ಲೋಟಸ್.
ಚೆನ್ನಾಗಿ ಜಾಗ ಚೆನ್ನಾಗಿದೆ, ನಿಲ್ಸ್ಬೋದಾಗಿತ್ತು ಅಲ್ಲಿ. ಮೆಟ್ಲಿದೆ.
ನೀರು ಮಳೆಗಾಲದಲ್ಲಿ ಬಂದ್ರೆ ಫುಲ್ ಮೇಲೆ ಇರುತ್ತೆ, ಹಾಗೆ ಹೂವುಗಳೆಲ್ಲ ಲೋಟಸ್ ಚೆನ್ನಾಗಿ ಬಂದಿರುತ್ತೆ. ಈಗ ಅಷ್ಟೊಂದು ನೀರಿಲ್ಲ, ಕಮ್ಮಿ ಆಗ್ಬಿಟ್ಟಿದೆ. ಬರ್ತಾ ಇದ್ವಿ. ಏನಾದ್ರು ಗಂಗೆ ಪೂಜೆ ಮಾಡಬೇಕು ಅಂದ್ರೆ ಇಲ್ಲಿ ನಮ್ಮ ಅಣ್ಣ ಮನೆಯಿಂದ ಇಲ್ಲಿ ನದಿಗೆ ಬಂದು ಪೂಜೆ ಮಾಡ್ತಿದ್ವಿ.
ನದಿಯಲ್ಲಿ ನೀರಿಲ್ಲ.
ನದಿಯಲ್ಲಿ ನೀರಿಲ್ಲ.
ಖಾಲಿ ಖಾಲಿ.
ಅದೇ.
ಮನೆ.
ಅದೇ ಗೇಟು. ಬಂದ್ವಿ ಬಂದ್ವಿ ಬಂದ್ವಿ. ಪೆಂಡಲ್ ಹಾಕಿದ್ದಾರೆ. This is ಇದೇ ಮನೆ, ಗೃಹಪ್ರವೇಶ ಮನೆ.
ಯಾರು ಬಂದೇ ಇಲ್ಲ.
ಬರಲ್ಲ ಅಂದ್ರು ಬಂದ್ಬಿಟ್ಟಿದ್ದಾರೆ.
ಮೂರು ಜನ ಇದ್ರ ಬೈಕಲ್ಲಿ?
ಟೆಂಪಲ್ ಬಂದಿದ್ದೆ.
ಸ್ವಲ್ಪದಲ್ಲೇ ಆದ್ರೆ ಪರವಾಗಿಲ್ಲ. ಮೂರು ಜನ ಇದ್ರ ಅನ್ಸುತ್ತೆ ಬೈಕಲ್ಲಿ. ಹಸುಗಳು ಬಂದಿದಾವಲ್ಲ, ಅದಕ್ಕೆ ಬಿದ್ದಿದ್ದಾರೆ ಪಾಪ, ಸ್ವಲ್ಪ ಏಟಾಗಿ.
ಇರೋದೇ ಹೆಂಗೆ?
ಇನ್ನು ಸ್ಟ್ರಾಂಗ್ ಆಗ್ಬಿಟ್ಟಿದ್ದೀರಾ.
ಅಲ್ಲ, ಇಂಗ್ಲೀಷ್ನಾಗೆ ಸ್ಕೆಲಿಟನ್ ಅಂತಾನೆ.
ಅದೇ ನಿಮ್ಮ ನೀವೇ.
ಅದಕ್ಕೆ ಉದಾಹರಣೆ ನಾನೇ. ಬರ್ರಿ, ಕಾಲು ತೊಳ್ಕೊಂಡು.
ಹಾಯ್ ಗುಂಡಣ್ಣ, ಹಾಯ್. ನೋಡಿ ಗುಂಡಣ್ಣನ ಕೆಲಸ ನೋಡಿ.
ಮತ್ತೆ ಯೂಟ್ಯೂಬಲ್ಲಿ ಇದು ಮಾಡ್ಬಿಟ್ಟಿದ್ಯಾ?
ಮತ್ತೆ ಅದಕ್ಕೆ ಮತ್ತೆ ಇನ್ನೆಂತ ಕನ್ಕೊಂಡಿದ್ದಿ?
ಕಣ್ಣು ತಗೊಂಡು ಗುಂಡಣ್ಣ ಅಂತ ಅನ್ನೋದು ಕಡೆ. ಆ ಕಡೆ ಹೋಗಿದ್ರಲ್ಲ.
ಇಲ್ಲ, ಸುಮ್ಮನೆ ನಿಮಗೆ ಕನ್ಫ್ಯೂಸ್ ಮಾಡಕ ಹಂಗ್ ಮುಂದೆ ಹೋಗಿ ಹಿಂಗ್ ಬಂದ್ವಿ. ಎಂತ ಪಾಪ ಅವ್ರು ಪಾಪ ಬಿದ್ದಿದ್ದಾರೆ ಅಲ್ಲಿ ಆಕ್ಸಿಡೆಂಟ್ ಮಾಡ್ಕೊಂಡು. ಇಲ್ಲಿ ಬೈಕಲ್ಲಿ ಬರುವಾಗ ಪಾಪ ಬಿದ್ರು ಅವರು. ಅದು ಉರಿಯುತ್ತೆ. ಡ್ರೆಸ್ ಎಲ್ಲ ಕಿತ್ತೋಗಿದ್ಯಾ? ಅದು ಬಿದ್ದಿರೋದು ಸ್ವಲ್ಪ ಗಾಯ.
ನೋವು ಕಡಿಮೆ ಆಯ್ತು ಕೇಳಮ್ಮ. ಇದೊಂಚೂರು ಹತ್ತಿ ತಂದು ಒಂಚೂರು ಬಟ್ಟೆ ಹತ್ತಿ ತಂದು ತಗೊಮ್ಮ, ಬೆಲ್ಲ ತಂದು. ಇನ್ನು ಬೆಲ್ಲ ತಂದು ನೀರು ಕುಡಿ. ನಿಧಾನ ನಿಧಾನ ಕೊಡಿ, ಕೊಡ್ರಿ, ಅವರಿಗೆ ಕೊಡಿ, ನಮಗೆ ಅವರಿಗೆ ಕೊಡಿ.
ಅದು ಉರಿಯುತ್ತೆ ಪಾಪ. ಬಳೆ ಶಾಸ್ತ್ರ ಆಡ್ತಾ ಇದ್ದಾರೆ ನಡಿ ಇಲ್ಲಿ. ಗುರುಪ್ರವೇಶಕ್ಕೆ ಬಳೆ, ಕಲರ್ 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 ಬಳೆಗಳು ಹಾಕಿಸ್ತವ್ರೆ. ನೀವೆಲ್ಲ ಹಾಕ್ಸಾಯ್ತಾ? ಇಲ್ಲ,
ರೆಡಿಮೇಡ್ ಇಡೋರಲ್ಲ ನಾವು.
ಹಾಕೊಂಬಿಡಿ ಎಲ್ಲರೂ. ಅದ್ರಲ್ಲಿ ಏನಿದೆ, ಎರಡೆರಡು ಬಳೆ ಶಾಸ್ತ್ರಕ್ಕೆ ಹಾಕೊಂಬಿಡ್ರಿ ಎಲ್ಲರೂ. ನಾನ್ ನೋಡಿ ಕೈ ತುಂಬ ಹಾಕೊಂಡು ಬಂದಿದ್ದೀನಿ. ನಂಗೆ ಇಷ್ಟ ನೋಡಿ, ಡೈಲಿ ಹಾಕಲ್ಲಲ್ಲ, ಅದಕ್ಕೆಲ್ಲ ಹಾಕೋದು. ಆಮೇಲೆ ಬಿಚ್ಚಿಡೋದು, ಮತ್ತೆ ವಾಚ್ ಮಾಮೂಲಿ ಡ್ಯೂಟಿಗೆ ಹೋಗುವಾಗ ಸಿಂಪಲ್ ಆಗಿ ಒಂದು ಹಾಕೊಂಡು ಹೋಗ್ಬಿಡೋದು. ಹೌದಪ್ಪಾಜಿ, ಅದಕ್ಕೆ ಬಂದಿದ್ದು. ನಮ್ಮ ಮದುವೆಗೆಲ್ಲ ಒಂದೊಂದು ವಾರದ ದಿನ ಇದ್ದಿದ್ದೀರಾ? ಹಾ, ಅಲ್ಲಿ ಬಂದಿದ್ರಲ್ಲ ಬೆಂಗಳೂರಿಗೆ ನಮ್ಮನೆಗೆ. ಹುಷಾರಾಗಿ ನಿಧಾನಕ್ಕೆ ಹೋಗಿಪ್ಪ, ಭಯ ಪಡಬೇಡಿ. ಇವಾಗ ಆರಾಮಾಗಿ ನಿಧಾನಕ್ಕೆ ಹೋಗಿ. ಅಂದ್ರೆ ಹಸುಗಳೆಲ್ಲ ಬರ್ತಾ ಇರುತ್ತಲ್ಲ.
ಇಲ್ಲ, ನಾನು ಬೇಕಾದ್ರೆ ಅದು ಸ್ವಲ್ಪ ಹಿಂಗ್ ತಿರ್ಕೊಂತಿತ್ತು, ಅವ್ರ ಕೈಗೆ ಬಂದು ಹಿಂಗ್.
ಅದು ಕೋಡೆನ ತಗಲಿದೆ ಅನ್ಸುತ್ತೆ. ಬಟ್ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಆ ದೇವರೇ ಕಾಪಾಡಿದೆ ಅನ್ಸುತ್ತೆ. ನಿಧಾನಕ್ಕೆ ಹೋಗಿ, ವೆಹಿಕಲ್ಸ್ ಬರುತ್ತೆ, ಆಮೇಲೆ ರೋಡ್ ಸ್ವಲ್ಪ ಕಿತ್ತೋಗಿರುತ್ತೆ, ಸ್ವಲ್ಪ ನೋಡ್ಕೊಂಡು ರೋಡಲ್ಲಿ ಮಧ್ಯಾಹ್ನ ಟೈಮ್.
ರೆಡಿ ಮಾಡ್ತಾ ಇದ್ದಾರೆ, ರೆಡಿ ಎಲ್ಲ.
ಈ ಬಿಸಿಲು ಬಿಸಿಲು ಮನುಷ್ಯನ ಏನಂತಾನೋ.
ಕ್ರಿಶ್, ಓಕೆ, ವಾಟರ್ ಬೇಕಾ? ನೀರು ಬೇಕಾ? ಬೇಡ.
ಹೌದಾ? ನೋಡ್ರಿ.
ನಿನ್ನ ತೆಗಿಬೇಕಾ? ತೆಗಿಬೇಕಾ? ನೀನ್ ತೆಗಿಬೇಕಾ? ನೋಡಿ, ಎಲ್ಲಿ ನಿಮ್ಮ ಮಿಸಸ್ ಅಲ್ಲಿ? ವೈ? ಆ? ಯಾಕೆ ಮನೇಲಿ ಬಿಟ್ಟು ಬಂದ್ರಾ? ಯಾರು ಗೊತ್ತಾ? ಗುಂಡ, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್.
ಯಾರ?
ನೀನು ಗುಂಡ.
ಅಲ್ಲಿ ಯಾರು ಹೇಳ್ತಿದೀಯ? ವಿಡಿಯೋ ಮಾಡ್ತಿದ್ಯೋ?
ನಮ್ಮ ವ್ಯೂವರ್ಸ್ ಕೇಳ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡಿರ್ತೀರಾ ಅಂದ್ರೆ ಇವಾಗ ರೆಡಿ ಮಾಡ್ತಾ ಇದ್ದೀರಾ?
ಇವಾಗತ್ತೇ ಮಾಡೋದು ಮತ್ತಿದು.
ಹೌದಾ? ಒಣಗೋಗುತ್ತೆ ಅಂತನಾ? ಒಣಗೋಗುತ್ತೆ ಅಂತನಾ? ಎಂಥದ್ದು ಇಲ್ಲಿ ಕಂಬ ಥರ ಹಾಕಿದ್ದೀರಾ? ಎಂಥದ್ದು ಟ್ಯಾಂಕ್ ಥರ ಮಾಡಿ, ಓ ಮೇಲೆ ನೋಡಿ ಈ ರೀತಿ ಮಾಡಿ ಟ್ಯಾಂಕನ್ನು ಇಟ್ಟಿದ್ದಾರೆ. ಇಷ್ಟ ಹೈಟ್ ಕಂಬ ಒಂದು ಹಾಕಿ ಇಲ್ಲಿ ನೀರು ಅಂದರೆ ಆಚೆಯಿಂದ ಬಂದವರು ಯಾರಾದರೂ ಕೈ ಕಾಲು ತೊಳ್ಕೊಳ್ಳೋಕ್ಕೆ ಅಂತ ಮಾಡ್ಕೊಂಡಿದ್ದಾರೆ. ನೈಸ್ ಐಡಿಯಾ ನೋಡಿ. ಮಲೆನಾಡಲ್ಲಿ ಏನೇನು ಐಡಿಯಾ ಮಾಡ್ತಾರೆ ಅದನ್ನು ಮಾಡಿ ಅದ್ರ ಮೇಲೆ ಟ್ಯಾಂಕ್ ಇಟ್ಟಿದ್ದಾರೆ. ನೈಸ್ ಅಲ್ಲ? ತೋಟ, ಜಮೀನು, ಈ ಕಡೆ ಎಲ್ಲ ತೋಟಗಳು, ಜಮೀನುಗಳು, ಟೈಮಿಂಗ್ಸ್ ಬಸ್ಗಳು ಇಲ್ಲಿ ಎಲ್ಲ. ಈ ಟೈಮಿಗೆ ಈ ಥರ ಒಂದು ಬಸ್ ಬರುತ್ತೆ ಅಂತ ಆ ಟೈಮಿಗೆ ರೆಡಿಯಾಗಿರ್ತಾರೆ ಎಲ್ಲರೂ. ಡಿಸೈನ್ ಮಾಡಿದ್ದಾರೆ ಬರೀ ಮಾವಿನ ಸೊಪ್ಪಲ್ಲಿ. ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ ಡೆಕೋರೇಷನ್ನ. ಇದಕ್ಕೆಲ್ಲ ಹೂವು ಹಾಕ್ತಾರೆ
ಎಲ್ಲ ಇವರೇ ರೆಡಿ ಮಾಡಿ.
ನೀಟಾಗಿ. ಇಲ್ಲಿರೋ ಜನಗಳೇ ಬಂದು ಎಲ್ಲ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊತಾರೆ. ವಿಲೇಜಲ್ಲೇ ಹಾಗೆ ಚೆನ್ನಾಗಿ ಒಬ್ರಿಗೊಬ್ಬರು ಸಹಾಯ ಮಾಡ್ತಾರೆ.
ಎಷ್ಟನೇ ಕ್ಲಾಸು ನೀನು? 6. ಅಷ್ಟೊಂದು ದೊಡ್ಡ
ಆಗಲೇ ಮಾವಿನ ಸೊಪ್ಪುಗಳೆಲ್ಲ ಕಟ್ ಮಾಡಿ ಅದಕ್ಕೊಂದು ಕೆಳಗಡೆ ಇರೋ ಲೇಯರ್ ಎಲ್ಲ ಕಟ್ ಮಾಡಿ ನೀಟಾಗಿ ಜೋಡಿಸ್ಬಿಡ್ತಾರೆ. ಇದ್ದೀನಿ ನೋಡಿ, ಬಳೆ ಹಾಕಿಸ್ಕೊತಾ ಇದ್ದೀನಿ. ಆಲ್ರೆಡಿ ಕೈ ತುಂಬ ಇದೆ, ಆದ್ರೂ ಬಳೆ ಹಾಕಿಸ್ಕೊಳ್ಳಿ ಅಂತ ಇದ್ದಾರೆ. ಸೊ ಅದಕ್ಕೆ ನೋಡೋಣ ಯಾವುದು ಬೇಕು ಅಂತ.
ಶ್ರುತಿ, ನೀನ್ ಬಳೆ ಹಾಕ್ಸ್ಕೊಂತೀಯಾ? ಅವಳು ಬಳೆ ಅಲ್ಲೇನೆ ಆಗೋದಿಲ್ಲ.
ಅದ್ರಲ್ಲಿ ರೆಡ್ ಕೊಡಿ ಆಂಟಿ, ನೋಡೋಣ. ಇಲ್ಲ ಇಲ್ಲಾಂದ್ರೆ ಇದ್ರಲ್ಲಿ ಇದ್ದಿದ್ರೆ ಚೆನ್ನಾಗಿರೋದು. ಇದು ಚೆನ್ನಾಗಿದೆ. ಇದ್ರಲ್ಲಿ ದೊಡ್ಡ ಸೈಜ್ ಇಲ್ಲ.
ನಾಗವೇಣಿ ಇನ್ನೊಬ್ರು, ಇನ್ನೊಬ್ರು ಯಾರೋ ಗೀತಾ. ಆಮೇಲೆ ಇಬ್ರೇನಾ ರೀ?
ಅಲ್ಲಿದೆ ಗೋಲ್ಡ್ ಫೋನ್.
ನೀವು ಮೂವರೇನಾ?
ಹಾಂ
ನಿಮ್ಮ ಅಮ್ಮಗ ಅಕ್ಕ ತಂಗಿರು ಮಕ್ಕಳು ಇಬ್ರೇನಾ?
ಹಾಂ, ಮೂರು ಮೂರು
ಹೆಣ್ಮಕ್ಳು ಮತ್ತ ಡ್ಯಾಡಿ ಇಬ್ರೇ ಅಂತ ಇದಾರೆ ನೋಡು.
ಮರ್ತೋಗ್ಬಿಟ್ರಾ? ಈಗ ಬರ್ತಾವ್ರೆ ಇವರು. ನಮ್ದೆಲ್ಲ ಬಳೆ ಎಲ್ಲ ಆಯ್ತು, ಬಳೆ ಹಾಕ್ಸ್ಕೊಂಡಿದ್ದೆಲ್ಲ ಆಯ್ತು, ಈಗ ಬಂದರು.
ಟೈಮ್ ಎಷ್ಟಾತಮ್ಮಿ? ಟೈಮ್ ಟೈಮ್.
ಹೂವೆಲ್ಲ ತಗೊಂಡು ಬಂದಿದ್ದಾರೆ ನೋಡಿ, ಎಲ್ಲ ರೆಡಿ ಮಾಡೋದಕ್ಕೆ ಅಂತ.
ಎಲ್ಲ ತಗೊಂಡು ಬಂದು ಹಾಕಿದ್ದಾರೆ ಡೆಕೋರೇಷನ್ ಮಾಡೋದಕ್ಕೆ ಪೂಜೆಗೆ.
ಮಮ್ಮಿ, ಮೇಲೆ ಹೋಗೋಣ.
ಮೇಲೇನಕ್ಕೆ ಗೋ ನೋಡಿ, ಇಲ್ಲಿ ಬಾಗಿಲುಗಳು ನೋಡಿ ಎಷ್ಟು ಚೆನ್ನಾಗಿ ಮಾಡಿಸ್ತಾರೆ. ಇದೆಲ್ಲ ಮರದ ವುಡ್ಡಲ್ಲಿ ಮಸ್ತಾಗಿ ಡಿಸೈನ್ ಕೊಟ್ಟು ಇದೆಲ್ಲ ನೋಡಿ ಎಷ್ಟು ನೀಟಾಗಿ ಮಾಡಿಸ್ತಾರೆ. ಡೋರ್ಗಳೇ ಹೈಲೈಟ್ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡೋರ್. ಇದು ಮುಖ್ಯ ದ್ವಾರ ಅಂತ ಹೇಳಿ. ಆಮೇಲೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಇದು ದೇವ್ರ ಮನೆದು ನೋಡಿ, ದೇವ್ರ ಮನೆದು ಇದು ಬಾಗಿಲು. ಎಲ್ಲ ವುಡ್ಡಲ್ಲಿ ನೀಟಾಗಿ ಮಾಡಿಸ್ಬಿಟ್ಟಿರ್ತಾರೆ. ಈ ಕಡೆ ಎಲ್ಲ ಹಿಂಗೆ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಇನ್ನು ಪೂಜೆ ಇಲ್ಲ, ನಾಳೆ ಪೂಜೆ ಆದಮೇಲೆ ಎಲ್ಲ ಒಳಗಿಡ್ತಾರೆ. ಇವಾಗ ಈ ರೀತಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಮೇಲೆ ನೋಡಿ ಅಟ್ಟ, ಒಳಗಡೆ ಇದೆ ಮೆಟ್ಲು, ಅದಕ್ಕೆ ವುಡ್ ಮೆಟಲ್ ಅಂದರೆ ಸ್ಟೆಪ್ಸು, ಕಂಬಗಳು
ನೀರು
ನೋಡಿ. ಇದೆಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ದೊಡ್ಡ ಕಂಬ, ಆ ಸೈಡ್ ಕಂಬ. ಇದು ಮೇಲಕ್ಕೆ ಹೋಗೋದು ಸ್ಟೆಪ್ಸ್, ವುಡ್ಡಲ್ಲೇ ಮಾಡಿರ್ತಾರೆ ಸ್ಟೆಪ್ಸ್, ಫುಲ್ಲು ವುಡ್ಡು ಮೇಲೆ ಅಟ್ಟ. ರೂಮ್ ರೂಮ್ ಮಾಡಿದ್ದಾರೆ. ಅಲ್ಲೊಂದು ರೂಮ್ ಇದೆ, ಇಲ್ಲೊಂದು ರೂಮ್ ಇದೆ. ಕಿಚನ್.
ದೇವರು ಕೈ ಕಾಲಿಗೆ ಒಂದು ಸುಖ ಕೊಟ್ಟು ಹಿಂಗೆ ಇದ್ರೆ ಸಾಕು.
ಏನು ಕೊಡಬೇಕು ನಿಮಗೆ? ಸುಖ ಕೊಡಬೇಕಾ? ನಾನು ಕೊಡ್ತೀನಿ ಕೇಳಿ.
ಹಾಂ,
ಎಂತ ಮಾಡ್ತಿದ್ದೀರಾ?
ಅದಾ ಏನೋ ಒಂದು ಗಡಿಗೆ ಚಿತ್ತಾರ ಬರೆಯೋಣ ಅಂತ.
ಹಾಂ ಹಾಂ, ಅಂದರೆ ಮೂರು ಕಲರಾ ಏನೋ ಮಾಡ್ತಾಯಿದ್ದೀರಾ ನಮ್ಮ ಅಕ್ಕಂದಿರಲ್ಲಿ.
ಹಾಂ, ಮೂರು ಕಲರ್. ಹಾಂ, ನಿಮ್ಮ ಕಡೆಲ್ಲ ಐತೆ ಇದೆಲ್ಲ?
ಇರುತ್ತೆ, ದೊಡ್ಡವ್ರಿಗೆ ಗೊತ್ತಿರುತ್ತೆ, ನನಗೆ ಅಷ್ಟು ಗೊತ್ತಿಲ್ಲ ಇದ್ರದ್ದು. ಇದೆಂತ ಗಡಿಗೆ ತುಂಬ ಏನೋ ತುಂಬಿಸಿಟ್ಟಿದ್ದೀರಾ? ಅಕ್ಕಿ, ಫುಲ್ ಅಕ್ಕಿ.
ಹಾಂ ಅಕ್ಕಮ್ಮ, ಇದು ಸುತ್ತ ಮಾಯಿನೆಲೆ
ಏನೇನೋ ಮಾಡ್ತಾ ಇದ್ದಾರೆ.
ಒಂದು ಕಾಯಿ.
ಫ್ರಿಜ್ ಬಂದು ನಿಂತಿದೆ, ಅದಿನ್ನೂ ಓಪನ್ ಆಗಿಲ್ಲ. ಡೈನಿಂಗ್ ಟೇಬಲ್ಲು, ವಾಷಿಂಗ್ ಮಿಷನ್ ಇಟ್ಕೊಂಡಿದ್ದಾರೆ ಸದ್ಯಕ್ಕೆ. ಇಲ್ಲಿ ಹಿಂದೆ ಎಲ್ಲ ಪೆಂಡಲ್ ಹಾಕಿದ್ದಾರೆ, ಅಲ್ಲಿ ಊಟಕ್ಕೆ ಏನೋ ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ. ಈ ಕಡೆ ಒಂದು ಬಚ್ಚಲು, ಇದರಲ್ಲಿ ನೀರು ಕಾಯಿಸೋದಕ್ಕೆ ಮಾಡ್ಕೊಂಡಿರ್ತಾರೆ. ಆ ಕಡೆನೂ ಹೊರಂಡಕ್ಕೆ ಹೋಗೋ ಜಾಗ. ಚೆನ್ನಾಗಿರುತ್ತೆ ಫ್ರೀ ಫ್ರೀಯಾಗಿ ಮನೆಗಳು. ಆಮೇಲೆ ಜನ ಜಾಸ್ತಿ ಆದರೆ ಮಾಡೋಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ. ಹಾಗಾಗಿ ಪೈನಾಪಲ್ಸ್ ಎಲ್ಲ ರೇಷನ್ಸು ನಾಳೆಗೆಲ್ಲ ಬೇಕಲ್ಲ, ಅದು ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ. ಇವಾಗ ಲೇಟಾಗಿ ಬಂದು ಬಳೆ ಹಾಕಿಸ್ಕೊಂತವ್ರೆ. ಎಂಥದು? ಎಲ್ಲಿ ನಿಮ್ಮಕ್ಕ? ಏ, ನಿಮ್ಮಕ್ಕ ಎಲ್ಲಿ? ನೀನು ಹೋಗಿಲ್ಲ? ನೀನು ಮಾತ್ರ ರಜೆ ಹಾಕಿದ್ದ? ನಿಮ್ಮ ಮನೆ ಗೃಹಪ್ರವೇಶ ಅಂತೇಳಿ ನೀನು ರಜೆ ಹಾಕು, ನಿಮ್ಮ ಅಕ್ಕ ಮಾತ್ರ ಓಡಿಸ್ಬಿಟ್ಟಿದ್ಯಾ ಸ್ಕೂಲ್ಗೆ? ಗಂಡು ಮಗು ಅಲ್ಲ ಕೆಲಸ ಮಾಡೋಕ್ಕೆ. ನೋಡಿ, ಇದು ನಾವೆಲ್ಲ ಸುಮ್ಮನೆ ಕಟ್ಬಿಟ್ಟು ಬಿಟ್ಬಿಡ್ತೀವಿ, ಅವರು ಒಂದು ಲೆವೆಲ್ಲಿ ಕಟ್ ಮಾಡಿಬಿಡ್ತಾರೆ. ಮುಗೀತಾ? ಆ.
ಇಲ್ಲಿ ಮಗ ತೋರಿಸ್ರಿ ಮಾರಾಯ. ಇವರೇ ನೋಡಿ ನಮ್ಮ ಪ್ರವೀಣಣ್ಣವರ.
ಆ. ಅಲ್ಲ, ಯಾರಿಗ ಎಲ್ಲಿಗ ಕಳಿಸ್ಬಿಟ್ರಲ್ಲ.
ಇವರೇ ನೋಡಿ ನಮ್ಮ ಪ್ರವೀಣಣ್ಣ ಇದಾರಲ್ಲ, ಅವ್ರ ಹೆಂಡತಿ ತಮ್ಮ ಅಂತ, ಗುಂಡಣ್ಣ ಅಂತ. ಇವರೇ ಕೆಲಸದಲ್ಲಿ ಭಾರಿ ಮುಖ್ಯವಾಗಿ ಪಾತ್ರ ವಹಿಸ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ಈ ಥರ ಇದ್ರೆ 2 ದಿವಸ ಮುಂಚೆ ಹೇಳ್ಬೇಕಷ್ಟೇ.
ಬಂದು ಹೆಲ್ಪ್ ಮಾಡ್ತಾರಪ್ಪ.
ಲೈವ್ ಅದು.
ನೋಡಿ, ಇಲ್ಲೆಲ್ಲ ಅವ್ರದ್ದು ತೋಟ ನೋಡಿ, ಇದೆಲ್ಲ ಅವ್ರದ್ದೇ ತೋಟ. ರೋಡಿಂದ ಈಚೆ ಆಚೆ ಎಲ್ಲ ತೋಟ ಅವ್ರದ್ದೇ. ಹಾಗೆ ನಮ್ಮ ಈ ಗೃಹಪ್ರವೇಶಕ್ಕೆ ಬಂದಿರಲ್ಲ, ಅವ್ರ ಬ್ರದರ್ ಅವ್ರ ಮನೆ ಇದು.
ಅವ್ರದ್ದು ಇನ್ನೂ ಆಗ್ತಾ ಇದೆ.
ಅವ್ರದ್ದು ಇನ್ನೂ ಫಿನಿಶಿಂಗ್ ಸರಿಯಾಗಿ ಆಗಿಲ್ಲ. ಹೋಗೋಣ, ಹೋಗಿ ನೋಡ್ಕೊಂಡು ಬರೋಣ. ನೋಡಿ, ನಮ್ಮ ಅತ್ತಿಗೆ, ದೊಡ್ಡ ಅತ್ತಿಗೆ ಬರ್ತಾ ಇದ್ದಾರೆ. ಅಲ್ಲಿದ್ದವರು ಚಿಕ್ಕ ಅತ್ತಿಗೆ, ಚಿಕ್ಕ ಬ್ರದರು. ಇವ್ರು ದೊಡ್ಡ ಅತ್ತಿಗೆ, ದೊಡ್ಡ ಬ್ರದರ್. ಹಸುಗಳು, ಕರುಗಳು, ಇವ್ರ ತೋಟ. ಇದರಲ್ಲಿ ನೀರೆಲ್ಲ ಬಿಟ್ಟಿದ್ದಾರೆ. ಎಲ್ಲೋಗಿದೀಯಾ ಅದಕ್ಕೆ? ಎಂತ ಮಾಡ್ತಿದೀಯಾ? ಮಾತಾಡ್ಸೋಣ ಅಂತ ಬಂದ್ರೆ ಎಲ್ಲೋಗ್ಬಿಟ್ಟಿದ್ದೀರಾ? ಹಾ, ಹೌದೌದು, ನಿಂದೇ ವಿಡಿಯೋ ಮಾಡ್ತಾ ಇದ್ದೀನಿ ಹಾಕೋದಕ್ಕೆ. ಹಸುಗಳು ಕರು. ಬರ್ರಿ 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 ಬರ್ರಿ. ನಿಮ್ದು ಯಾವಾಗ ಗುರುಪ್ರವೇಶ? ನಿಮ್ದು ಯಾವಾಗ ಮಾಡ್ತೀರಾ? ಎಲ್ಲ ರೆಡಿ ಮಾಡಿದ್ದೀರಾ, ಚಂದ ಮಾಡ್ತೀರಾ?
ನೀವು ಹೇಳಿದಿರಲ್ಲ, ನೀವು ಹೇಳಿರಲ್ಲ, ಯಾವಾಗ ಬಂದ್ರೆ ಹೆಂಗೆ ಇರುತ್ತೆ?
ಹೌದಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದೀರಾ, ಏನು ಮಾಡೋಕ್ಕಾಗತ್ತೆ? ಇನ್ನು ಫಿನಿಶಿಂಗ್ ಆಗಿಲ್ಲ. ಮಾವಿನಕಾಯಿ ಸಿಕ್ಕಿದೆ ಅಂತ ಕಿತ್ಕೊಂಡು ಬಂದ್ಬಿಟ್ಟಿದ್ದಾನೆ ನನ್ನ ಮಗ.
ಕಿತ್ಕೊ ಬಂದಿದ್ದಾನೆ ಅಂತ ತೋರಿಸಿ.
ಮೊದಲೇ ಹಳ್ಳಿಗೆ ಬಂದರೆ ಇವನು ಹೆಂಗಿರ್ತಾನೆ ಗೊತ್ತಾ? ಹಿಂಗೆ ಎಲ್ಲ ಕಿತ್ಕೊಂಡು ತರ್ತಾನೆ.
ಹಳ್ಳಿ ಮಗ ಹುಡುಗ ತರ ಇರ್ತಾನೆ.
ಇವ್ರ ಮನೆಯಲ್ಲೂ ಅಷ್ಟೇ ನೋಡಿ, ಬಾಗಿಲು ಡಿಸೈನ್ ಮಾತ್ರ ಮಸ್ತಾಗಿ ಮಾಡಿಸ್ತಾರೆ. ಇವ್ರದ್ದು ಇನ್ನೂ ಫಿನಿಶಿಂಗ್ ಆಗಿಲ್ಲ, ಮಾಡ್ತಾ ಇದ್ದಾರೆ. ಡಿಸೈನ್ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಬಟ್ ಮೇಯ್ನ್ ಡೋರು ಯಾವಾಗಲೂ ಸ್ವಲ್ಪ ಡೌನ್ ಇಡ್ತಾರೆ. ಯಾರಾದರೂ ಹೋದರೆ, ಹೈಟ್ ಇರೋರು ಆಗಲಿ, ನಾವೇ ಆಗಲಿ, ನೀವೇ ಆಗಲಿ, ಯಾರಾದರೂ ಹೋದರೆ ಸ್ವಲ್ಪ ಬೊಕ್ಕೊಂಡು ಹೋಗ್ಬೇಕು ಒಳಗಡೆ ಅಂತ.
ಬಗ್ಗು. ನೀನು ಮಾಡೋದು.
ನಮ್ಮ ಮಾವ ಅಂತೂ ಫುಲ್ ಹೋಗ್ಬೇಕು.
ನಾನು ಸ್ಟ್ರೈಟಾಗೆ ಹೋಗ್ತೀನಿ, ಹೈಟ್ ಇರೋರು ಬಂದರೆ ಬೊಕ್ಕೊಂಡು ಹೋಗ್ಬೇಕು. ನಾನು ಸ್ವಲ್ಪ ಕುಳ್ಳಿ ಅಲ್ಲ, ನಾನು ಕುಳ್ಳಿ ಅಲ್ಲ, ಅದಕ್ಕೆ ಬಕ್ಕೊಂಡು ಹೋಗೋ ಸೀನೇ ಇಲ್ಲ, ಕರೆಕ್ಟಾಗಿ ಹೋಗ್ತೀನಿ.
ಫಾರ್ ಎಕ್ಸಾಂಪಲ್ ಇಲ್ಲಿ ತೋರಿಸಿ.
ಚೆನ್ನಾಗಿದೆ ಅದು.
ಅದು ಪಾಲಿಶ್ ಆಗಿದೆ, ಅದಕ್ಕೆ ನಿಮ್ದು ಇನ್ನೂ ಫಿನಿಶಿಂಗ್ ಮಾಡ್ರಿ, ನಿಮ್ದು ಚೆನ್ನಾಗೇ ಇರುತ್ತೆ.
ಎಲ್ಲ ಗೊತ್ತು ನಿನಗೆ, ಗೊತ್ತಾಗ್ಬೇಕು.
ಎಲ್ಲ ಗೊತ್ತು ನೋಡಿ, ಈ ಥರ ಡೋರು.
ನನಗೆ ಒಂದು ಡೋರ್ ಇರೋದು ಗೊತ್ತಿಲ್ಲ, ಇವತ್ತು ಹೇಳಿದ್ದು.
ಮೊನ್ನೆ ಬಂದು 2 ದಿವಸಗಟ್ಲೆ ಅಲ್ಲೇ ಇದ್ದೇನೆ. ಬಾ ಅಂತ ಬರೋದಿಲ್ಲ ಅಂತ ಮಾಡ್ಕೊಂಡೆ ನಾನು.
ಅದೇ ಬಂದಿದ್ದ ಬಂದರೆ ನೋಡಿ
ಇನ್ನು ಅಲ್ಲಿ
ಇದು ಕೈಯ
ಎಷ್ಟು ಎಳ್ಳೀರು ಕಿತ್ಕೊಂಡು ಎಳ್ಳೀರು ಕುಡ್ಕೊಂಡು ಇವರು. ನೋಡಿ, ನನ್ನ ತಮ್ಮಂದು ಎಳ್ಳೀರು ಕೊಚ್ಚೋ ಕೆಲಸ.
ಗ್ಲಾಸ್ ಹಾಕಿದ್ರಮ್ಮ.
ಕೊಡ್ದು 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 ಖಾಲಿ ಮಾಡ್ತಾರೆ.
ಅವಳ ಗ್ಲಾಸ್ ಕೊಡಪ್ಪ ತಂದು.
ಒಂದು ಗೊನೆನೇ ಇಳಿಸ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ.
ಬುಟ್ಟುಗಳೇ
ಸೊಪ್ಪ ಎಳ್ನೀರೆಲ್ಲ ಕುಡಿದ್ವಿ, ಹೊಟ್ಟೆ ಫುಲ್ ಆಗೋಯ್ತು ನೋಡಿ. ಹಳ್ಳಿಯಲ್ಲಿ ಬಂದ್ರೆ ಹಿಂಗೆ ಕುಡಿಯೋದು ತಿನ್ನೋದು. ನನ್ನ ಮಕ್ಕಳು ಮರಳಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ, ಖುಷಿ ಆಗ್ಬಿಟ್ಟು. ಎಲ್ಲಿ ತೋರ್ಸು? ಇಂಡಿಯಾ ಗೇಟ್, ಇಂಡಿಯಾ ಗೇಟ್ ಈ ಅಂತೆ. ಆಗ್ಲೇ ಕಲಸಿ ರೆಡಿ ಮಾಡ್ತಾ ಇದ್ರು ಇಲ್ಲಿನೋ ಕಳಸಗಳ ಥರ.
ಎಲ್ಲ ಗುಂಪೆಟ್ಟಿಂದ ಆಟ ಮಾಡ್ಕೊಬೇಕು.
ಈ ಥರ ಮಾಡಿಟ್ಟಿದ್ದಾರೆ ಅಡುಗೆ ಮನೇಲಿ. ಈ ರೀತಿ ಈ ಥರ ತುಂಬಿರ್ಲಿ. ಇದು ಧಾನ್ಯ ಫುಲ್ಲು ತುಂಬಿಸಿ ಮೇಲೆ ತೆಂಗಿನಕಾಯಿ ಎಲ್ಲ ಇಟ್ಟು ಈ ಥರ
ಈ ದೊಡ್ಡಕ್ಕ
ರೆಡಿ ಮಾಡಿ ಇಟ್ಟಿದ್ದಾರೆ.
ಪ್ರತಿಯೊಂದಕ್ಕೂ ಹಿಡ್ಕೊಂಡು ಹೋಗೋಕ್ಕಾಗಲ್ಲ.
ಅದಕ್ಕೆ ಹಿಂದೆ ಸಿಗಿಸ್ಕೊಂತೀರಾ? ತೋರಿಸಿ ನೋಡಿ, ಹಿಂದೆ ಕತ್ತಿ. ಏನ್ ಕೆಲಸ ಬೇಕಾದ್ರೂ ತೆಕ್ಕೊಂಡು
ನಮ್ಮ ಟೈಮಿಗೆ ತಕ್ಕೊಂಡ್ರೆ ಸಹಿ, ಸಹಿ, ಮತ್ತೆ ಹಾಕಿದ್ರೆ ಸಹಿ.
ಮತ್ತೆ ಸಿಗಿಸ್ಬಿಡೋದು.
ತಲೆ ಮೇಲೆ ಇರ್ತವೆ, ಬೆನ್ನ ಮೇಲೆ ಇರ್ತವೆ, ಕೈಯಾಗಿರ್ತವೆ. ಇದು ಹೆಂಗೆ ಹಿಡ್ಕೊಳ್ಳೋಣ?
ಎಷ್ಟು ವರ್ಷ ಇವಾಗ ನಿಮಗೆ?
ಯಾವ 73 years old.
73 years. ಆದ್ರೂ ಹೆಂಗಾಗಿದ್ದೀರಾ?
ಇಲ್ಲಮ್ಮ, ನಾನು ಮೆಡಿಸನ್ ಆಗಿದ್ದೀನಿ. ಹಾರ್ಟ್ ಕೆಲಸ ಮಾಡಲ್ಲ ಅಂದ್ರು. ಹಂಗಾಗಿ 7-8 ಸಾವಿರ ರೂಪಾಯಿ ಒಂದೇ ದಿವಸ ಹಾಳು ಮಾಡಿದ್ವಿ ನಾವು. ಇನ್ನೊಂದು 4-5 ದಿವಸದ ಮಾತ್ರೆ ಇತ್ತು, ಬಂದೆ.
ಆದ್ರೂ ಇಷ್ಟು ಓಡಾಡ್ ಕೆಲಸ ಮಾಡ್ತಿದ್ದೀರಲ್ಲ.
ಹೌದು, ನಮ್ಗೆ ಮಾಡಲೇಬೇಕಮ್ಮ.
ಅಲ್ಲ, ಅಷ್ಟು ಎನರ್ಜಿ ಇದೆಯಲ್ಲ.
ಅಲ್ಲ, ಮತ್ತು ನಾವು ಯಾರಿಗೆ ಬದುಕ ನಮ್ಗಾಗೆ ನಾವು
ನಿಜ ತೀರ್ಥ 100 ಪಕ್ಕ.
ಉಸಿರೋ ತನಕ ಬದುಕಬೇಕು ಅನ್ನೋ ಆಸೆ ಇರ್ತದೆ. ಹೌದಾ?
ಗ್ರೇಟ್ ಗ್ರೇಟ್. ನಿಮ್ಮ ಏಜಿಗೆ ನಾವು ಇಷ್ಟಿರ್ತೀವಾ? ಎಂತ
ಬದುಕು ಮತ್ತೊಂದು ಬಿಟ್ರೆ.
ಏನ್ ಮಾಡಿದ್ರಿ? ಇದೆಂತಪ್ಪ? ಅದೆಂತ ತಿಂತಾ ಇದೀರಾ? ಪಳಾರ.
ಊಟ ಗೀಟ ಮಾಡಬಾರ್ದಂತ ಇವತ್ತು.
ಎಂತ?
ಪೂಜೆ ಪುನಸ್ಕಾರ ಕೂರರು, ಹಂಗಾಗಿ ಫಲಹಾರನೇ ಮಾಡಿ ಅಂದ್ರು.
ಓ, ಹೋಮಕ್ಕೆ ಕುತ್ಕೋತೀರಲ್ಲ, ಅದಕ್ಕೆ ಪಳಾರ ತಿನ್ಬೇಕಂತ. ಅಂದ್ರೆ ಊಟ ಆ ರೈಸ್ ತಿನ್ಬಾರ್ದು.
ಸ್ವಲ್ಪ ತಕ್ಕ ಬಿಡು.
ಎಂತಕ್ಕೆ ನನಗೆ?
ನಂಗೆ ಎಕ್ಸರ್ಸೈಸ್ ಆಗ್ತಿದೆ.
ನನಗೆ ಎಂತ ಬೇಡ, ತಿಂದ್ಬಿಟ್ಟು ಬಂದೆ ನಾನು ಈಗಷ್ಟೇ.
ಜಾಸ್ತಿ ತಕ್ಕ.
ನೀವು ತಿನ್ನಿ, ಚೆನ್ನಾಗಿರಿ, ಸ್ಟ್ರಾಂಗ್ ಆಗಿರಿ.
ಇಲ್ಲಮ್ಮ, ಕಣ್ಣು ಆಪ್ರೇಷನ್ ಕನ್ನಡಕ ಕೊಟ್ಟಾರ ಕ್ಯಾಂಪಾಗ. ಈ ಕಣ್ಣು ಕಾಣ್ತತೆ ಇಲ್ಲ.
ಇವಾಗ ಕಾಣಿಸುತ್ತಾ? 73 ವರ್ಷ ಆದ್ರೂ ಇಷ್ಟು ಕೆಲಸ ಮಾಡ್ತೀರಾ, ತೋಟ ಮನೆ ಅಂತ.
ನಮ್ಮ
ಓಯ್ ಪ್ರವೀಣ್ ಅಣ್ಣ, ಇವರೇ ನಮ್ಮಣ್ಣ ಚಿಕ್ಕಣ್ಣ. ಚಿಕ್ಕಣ್ಣ ಇವರೇ ನಮ್ಮಣ್ಣ. ಇವ್ರದೇ ಗುರುಪ್ರವೇಶ.
ಅವ್ರ ಮನೆ ಗುರುಪ್ರವೇಶ.
ಯಾರ್ದು? ಅವ್ರದೇ ಗುರುಪ್ರವೇಶ, ಅವ್ರ ಮನೆ ಗುರುಪ್ರವೇಶನೇ.
ಪೈಪ್ ಎತ್ತು.
ಫುಲ್ ಏನಿ.
ನೈಟ್ ಆಗೋಯ್ತು, ಫುಲ್ ಡಾರ್ಕ್. ಯಾಕೆಂದರೆ ಇದು ಫುಲ್ ಕಾಡು. ಇದು ಕಾಡಲ್ಲಿ ಅಲ್ಲೊಂದು ಅಲ್ಲೊಂದು ಮನೆ, ಅಷ್ಟು ಬಿಟ್ಟರೆ ಏನೂ ಇರಲ್ಲ, ಅಂಗಡಿ ಗಿಂಗಡಿ ಏನೂ ಇರಲ್ಲ. ಸೊ ನೋಡಿ, ಇದು ಗೃಹಪ್ರವೇಶ ಮನೆ. ಈಗ ನೈಟ್ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತಲ್ಲ. ಸೊ ಇಷ್ಟೊತ್ತು ಸ್ವಲ್ಪ ರಂಗೋಲಿ ಎಲ್ಲ ಹಾಕಿದ್ವಿ ಅವ್ರ ಜೊತೆಯಲ್ಲಿ ಸೇರಿಕೊಂಡು. ಮನೇಲಿ ಗೆಸ್ಟ್ಗಳು ಮಾತ್ರ ಈಗಿದ್ದಾರೆ ಎಲ್ಲರೂ, ಮಿಕ್ಕಿದ್ದೆಲ್ಲ ಬೆಳಗ್ಗೆ ಬರ್ತಾರೆ.
ನೋಡೋಣ ನೋಡೋಣ. ಇವ್ರೇನ್ ಮಾಡ್ತಾರೆ ಹಿಂಗ್ ಬಿಟ್ಕೊಂಡು?
ಅವ್ರದ್ದು ಈ ಡೈರೆಕ್ಷನಲ್ಲಿ ಮನೆ ಇರುತ್ತೆ. ಅದಕ್ಕೆ ಎಂಟ್ರೆನ್ಸ್ ಗೇಟ್ ಆದ್ರೂ ಇದು ಈ ಡೈರೆಕ್ಷನ್ ಮನೆ. ನಮ್ಮ ಮಕ್ಳಿಗಂತೂ ಫ್ರೀಯಾಗಿ ರೌಂಡ್ ಹೊಡಿತಾ ಇದ್ದಾರೆ ಇವತ್ತು. ಹಳ್ಳಿ ಸಿಗೋದು ಕಷ್ಟ ಸಿಟಿ ಲೈಫಲ್ಲಿ. ಹಾಗಾಗಿ ರಂಗೋಲಿ ಹೆಂಗೆ ಹಾಕಿದ್ದೀನಿ ನೋಡಿ. ನಾನು ಸೇರಿಕೊಂಡು ಸ್ವಲ್ಪ ಇನ್ನೂ ಎಕ್ಸ್ಟ್ರಾ ಆಲ್ಟ್ರೇಷನ್ ಮಾಡಿದೆ. ಫೈನಲಿ ಲುಕ್ ಚೆನ್ನಾಗಿ ಬಂದಿದೆ. ಅವ್ರು ಸಹ ಮಾಮೂಲಿಯಾಗಿ ರಂಗೋಲಿ ಹಾಕಿದ್ರು, ಅದಕ್ಕೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿದೆ, ಎಲ್ಲ ಚೆನ್ನಾಗಿ ಬಂತು ಫೈನಲಿ.
ನೋಡಿ.
ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ.
ವೀಡಿಂಗ್.
ಎಲ್ಲ ಪೂಜೆಗೆ ರೆಡಿ ಮಾಡಿಟ್ಟಿದ್ದಾರೆ. ನೈಟು ಸತ್ಯನಾರಾಯಣ ಪೂಜೆ ಹಾಗೆ ಗಣೇಶನ ಹೋಮ ಎಲ್ಲ ಇರುತ್ತೆ. ಸೊ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಇಲ್ಲಿ ಹೋಮಗಳಿಗೆಲ್ಲ ಏನೇನು ಬೇಕೋ ಅದೆಲ್ಲ ಮಾಡ್ಕೊತಾ ಇದ್ದಾರೆ.
ಇವ್ರ ಜಾಗ ಸಾಕಾಗಿಲ್ಲ ಅಷ್ಟೇ. ಜಾಗ ಸಾಕಾಗಿಲ್ಲದೆ ವಾಸ್ತು ಮುಖ, ಮಹಾವಿಷ್ಣುವಿನ ದೇಹ ಎಲ್ಲ ಬರೀತಾರೆ.
ಹೌದಾ?
ಜಾಗ ಸಾಕಾಗಲ್ಲ, ನಾಳೆ ಸತ್ಯನಾರಾಯಣ ಪೂಜೆ ಇಲ್ಲ ಇದೆ.
ಹಾಂ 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 ಅದೆಲ್ಲ ಬರಿಬೇಕಿತ್ತಾ?
ಅಂದ್ರೆ ಯಾರೋ ಒಬ್ರು ಭಕ್ತಿ ಯಾವ ಮಂಡಲ ಎಲ್ಲ ಗೊತ್ತಾಗೋದಿಲ್ಲ ಅಂದ್ರೆ ವಿಷ್ಣುವಿನ ಮುಖ ಬರೆದ್ರೆ ಸುದರ್ಶನ ಮಂಡಲ ಅಂತ ಅನ್ಬೋದು.
ಹಾಂ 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 ಹೌದೌದೌದು. ಪ್ಲೇಸ್ ಇದ್ದಿದ್ರೆ ಅದು ಬರೆದು ಬಿಡ್ತಿದ್ರೆ, ಇಲ್ಲಾಂದರೆ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ಇಷ್ಟು ಮಾಡಿದ್ದೀರಲ್ಲ, ಚೆನ್ನಾಗಿ ಮಾಡಿದ್ದೀರ.
ಬಟ್ಟೆ ಗಿಟ್ಟೆ ಅಂತ ಆಗ್ಬಿಡ್ತದೆ. ಇದು ಮೂಲ, ಇದು ಶಾಸ್ತ್ರ ಪ್ರಕಾರ ಹೋಗ್ತಾನೆ ಇದೆ.
ಹಾಂ ಹಾಂ ಇದನ್ನ ಏನಂತಾರೆ, ಮಂಡ್ಲನಾ?
ಇದು ಸುದರ್ಶನ ಯಂತ್ರ. ಅದು
ಯಂತ್ರ, ಶ್ರೀ ಚಕ್ರ ಸುದರ್ಶನ ಯಂತ್ರ ಅಂತಾರಲ್ಲ, ನೀವು ಹಾಕ್ಕೊಂಡಿದ್ದೀರಲ್ಲ ಅದು.
ಶ್ರೀಚಕ್ರ ಇಲ್ಲಿ ಜನ್ಮ ಅದು ಶ್ರೀಚಕ್ರ.
ಹೌದು.
ಚೆನ್ನಾಗಿ ಮಾಡಿದ್ದೀರಾ, ಮಾಡಿ ಮಾಡಿ. ಇಲ್ಲಿ ಹಾಗೆ ಹೋಮಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಹೋಮ ಕೂತ್ಕೊಳ್ಳೋದಕ್ಕೆಲ್ಲ ದೇವ್ರ ಮನೆ ಮುಂದೆ. ಹಾಗೆ ಇಲ್ಲಿ ನೋಡಿ ಗಣೇಶನೆಲ್ಲ ಎಷ್ಟು ಚೆನ್ನಾಗಿ ಡ್ರಾ ಮಾಡ್ತಾರೆ ಇವರು ನೋಡಿ, ಸಖತ್ತಾಗಿ ಮಾಡಿದಾರಲ್ವಾ. ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ತುಂಬಾ ಕಮೆಂಟ್ಸು ಮಾಡಬೇಕು. ಓಕೆ, ಎಲ್ಲರೂ ಕಮೆಂಟ್ಗಳನ್ನ ಹಾಕಿ. ಗಣೇಶ ನೋಡಿ ಎಷ್ಟು ಮುದ್ದಾಗಿ ಮಾಡಿದ್ದಾರೆ. ಎಲ್ಲ ಇಲ್ಲಿ ಏನಂದರೆ ಕಂಬ ಕಂಬಗಳು ಚೆನ್ನಾಗಿ ಮಾಡಿಸಿರ್ತಾರೆ, ಅದೊಂದು ನಂಗೆ ತುಂಬ ಇಷ್ಟ. ಬಾಗಿಲುಗಳು, ಕಂಬಗಳು ಅವೆಲ್ಲ ನಂಗೆ ತುಂಬ ಇಷ್ಟ. ಹಿತ್ತಾಳೆ ವಿಗ್ರಹಗಳು ಅವೆಲ್ಲ. ಇಲ್ಲಿ ವಿಗ್ರಹಗಳು ಕಾಣಿಸಿಲ್ಲ, ಬಟ್ ಡೋರ್ಗಳು ನೋಡಿ, ಈ ಥರ ಡೋರ್ಗಳಿದೆಯಲ್ಲ, ಇದು ಮಸ್ತಾಗಿ ಮಾಡಿರ್ತಾರೆ ಡಿಸೈನಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆಚೆ ಈಚೆ ಎಲ್ಲ. ಹಾಂ
I am get ready madam.
ನೋಡಿ, ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಬಾಸವ್ರು ಇಲ್ಲಿ. ಪೂಜೆಗೆ ರೆಡಿಯಾಗಿ ಸಿದ್ಧತೆ ಆಗಿ ಕೂತಿದ್ದಾರೆ. ಇನ್ನೇನು ಜಸ್ಟ್ ಹೋಮಕ್ಕೆ ಕೂತ್ಕೊಳ್ಳೋದಷ್ಟೇ.
ಅಂದರೆ ಬೆಳಗ್ಗೆಯಿಂದ
ಎಷ್ಟು ಆ್ಯಕ್ಟಿವ್ ಬೆಳಗ್ಗೆಯಿಂದ, ಎಷ್ಟು ಕೆಲಸ ಮಾಡಿದ್ದೀರಾ.
ಬೀಳೋದೇ ಆಗಲ್ಲ.
73 ವರ್ಷ ಅಂದರೆ ಎಷ್ಟು ಕೆಲಸ ಸಾಧ್ಯ ಇಲ್ಲ ಈ ಕಾಲದಲ್ಲಿ, ನಮಗೆ ಆಗಲ್ಲ.
ಈ ಊರಿಗೆ ಬಂದು ಈ ವರ್ಷಕ್ಕೆ 60ನೇ ವರ್ಷ ಈ ಊರಿಗೆ ಬಂದು.
ಹಾಂ ಓಕೆ.
ಆಗಲೇ 14 ವರ್ಷ ನಂಗೆ ಅಲ್ಲಿಂದ ಬರುವಾಗ 7ನೇ ಕ್ಲಾಸ್ ನಾನು.
ಹಾಂ ಹಾಂ, ನೀವು ಎಲ್ಲಿವರೆಗೂ ಓದಿದ್ದೀರಾ?
SLC ಅಷ್ಟೆ.
ಇಂಗ್ಲೀಷ್ ಎಲ್ಲ ಅಷ್ಟೊಂದು ಮಾತಾಡ್ತೀರಾ?
ಅಮ್ಮ, ಆಗಿನ SLC ಅಂದರೆ ಈಗಿನ MSc ಗಿಮ್ಎಸ್
ಆಗಿನ SLC ಇವಾಗ MSc ಮಾಡ್ದಂಗೆ, ಡಬಲ್ ಗ್ರಾಜುಯೇಟ್.
MSc ಮಾಡ್ದಾಗೆ
ಎಷ್ಟು ಹೈಸ್ಕೂಲಿಗೆ ಹೋದ್ರೆ ಸಾಕಿತ್ತು ಅವಾಗ.
ಆಗಿನ SLC.
5ನೇ ಕ್ಲಾಸ್ ನಮ್ಮ ಅಜ್ಜ ಬರೀ 5ನೇ ಕ್ಲಾಸ್ ಅಂತ ಬರೀತಿದ್ರು, ಹೆಂಗ್ ಗೊತ್ತಾ?
ಹೌದ್ರಿ, ಆಗಿನ ವಿದ್ಯೆ ಬೆಲೆ ಇತ್ತು.
ಮ್ಯಾಥ್ಸಲ್ಲಿ CA ಇದು ಮಾಡಕ್
ಹಾಂ ಹೌದು.
ಅವಾಗೆಲ್ಲ ಇರ್ಲಿಲ್ಲ.
ಅಷ್ಟು ನೀಟಾಗಿ ಬರೀತಿದ್ರು.
ಅಷ್ಟೇ ಕಷ್ಟಪಟ್ಟು ನಾವು ಹೊರಸಾಳೆ ನಡ್ಕೊಂಡು ಹೋಗ್ಬೇಕಿತ್ತು 7ನೇ ಕ್ಲಾಸಿಗೆ, 6-7 ಮೈಲು.
ಯಾವ್ದು ಬ್ಯಾಲೆನ್ಸ್ ಮಾಡೋದ.
ಮಕ ಬಂದು.
ಹ್ಞೂ.
ನೀವು ವಿಡಿಯೋ ಮಾಡ್ಕೊಂಡು ಮಾತಾಡ್ತಿದ್ದೀರಾ?